ಸರ್, ಅಂದ್ರೆ ಊಟ ಮಾಡದೇ ಇರುವಂತ ಕಾರಣಕ್ಕೆ ಈ ರೀತಿಯ ಸಮಸ್ಯೆ ಆಯ್ತು ಅನ್ನುವಂಥದ್ದು, ಆ ಅದೇ ಒಂದೇ ಕಾರಣ ಇತ್ತ? ಬೇರೆ ಏನಾದ್ರು ಸಮಸ್ಯೆ ಇತ್ತ ಅವ್ರಿಗೆ? ಜೊತೆಗೆ ಯಾರಿದ್ರು ಅವರು ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆದಾಗ? ಕುಟುಂಬದವ್ರು ಏನಾದ್ರು ಇದ್ರ? ಮಾತನಾಡಿದ್ರೆ ಹೇಗೆ ಅಂತ?
ಇಲ್ಲ, ಕುಟುಂಬದವ್ರು ಇರಲ್ಲ ಅಲ್ಲಿ. Bigboss ಅವ್ರು ಏನಿರ್ತಾರೆ ಅವರೇ ಕರ್ಕೊಂಬರ್ತಾರೆ. ಅಲ್ಲಿ ಸ್ವಲ್ಪ ಇನ್ಚಾರ್ಜ್ ಇನ್ಚಾರ್ಜ್ಗಳಿರ್ತಾರೆ, ಒಂದಿಬ್ರು ಒಂದಿಬ್ಬರಿಂದ ಮೂರು ಜನ ಇನ್ಚಾರ್ಜ್ಗಳಿರ್ತಾರೆ. ಆ ಇನ್ಚಾರ್ಜ್ಗಳೇ ಪ್ರತಿ ಸತಿ ಯಾರೇ ಕಂಟೆಸ್ಟೆಂಟ್ ಆಗಲಿ, ಅಲ್ಲಿ ಕೆಲಸ ಮಾಡೋರಾಗಲಿ, ಯಾರಿಗೆ ಹುಷಾರ್ ತಪ್ಪಲಿ, ಏನೇ ಒಂದು ಹೆಚ್ಚು ಕಡಿಮೆ ಆರೋಗ್ಯ ಸ್ಥಿತಿ ಹೆಚ್ಚು ಕಡಿಮೆ ಏರುಪೇರು ಆಯ್ತಂದ್ರೆ ಇಲ್ಲಿಗೆ ಕರ್ಕೊಂಬರ್ತಾರೆ ಎಲ್ಲರೂ. ಹಾಗಾಗಿ ಕುಟುಂಬದ ಕಡೆಯವ್ರಿಗೆ ಏನು ಇನ್ಫಾರ್ಮ್ ಮಾಡೋದಿಲ್ಲ. ಏನಾದ್ರು ತುಂಬ ಇದಾಯ್ತಂದ್ರೆ ಕುಟುಂಬದ ಕಡೆಯವ್ರಿಗೆ ಇನ್ಫಾರ್ಮ್ ಮಾಡಬಹುದು ಅವರು. ಹಾಗಾಗಿ ಅವ್ರು Bigboss ಅವ್ರದ್ದು ಮತ್ತು ನಮ್ಮ ನಡುವೆ ಮಾತಾಡಿಕೊಂಡು ಅಡ್ಮಿಟ್ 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 ಮಾಡಿಸಿ ಇವತ್ತು ಹಿಮೋಡೈನಮಿಕ್ಲಿ ಸ್ಟೇಬಲ್ ಆಗಿ ಡಿಸ್ಚಾರ್ಜ್ ಆಗಿದ್ದಾರೆ.
ಸರ್, ಈಗ ಅವ್ರಿಗೆ ಮತ್ತೆ ವಾಪಸ್ ಬರೋಕೆ ಹೇಳಿದ್ದೀರಾ? ಅವ್ರಿಗೆ ಮತ್ತೆ ಯಾವ ರೀತಿ ಟ್ರೀಟ್ಮೆಂಟ್ನ ಅವಶ್ಯಕತೆ ಇದೆ? ಸೊ ಏನು ಅನ್ನುವಂಥದ್ದು ಸರ್?
ಮತ್ತು ಆಫ್ಟರ್ ಒನ್ ವೀಕ್ ನಾವು ಮತ್ತೆ ರಿವ್ಯೂ ಮಾಡಲಿಕ್ಕೆ ಹೇಳಿದ್ದೀವಿ. ಸಿ ಸಿ ಬಿ ಸಿ ಕೌಂಟಲ್ಲಿ ಒಂದು ಸ್ವಲ್ಪ ಟೋ ಸಿ ಬಿ ಸಿಯಲ್ಲಿ ಟೋಟಲ್ ಕೌಂಟ್ ಒಂದು ಸ್ವಲ್ಪ ಜಾಸ್ತಿ ಇರೋದ್ರಿಂದ, ಬಾರ್ಡರ್ ಲೈನ್ ಹೈ ಇರೋದ್ರಿಂದ, ಸೊ ಮತ್ತೆ ರಿಪೀಟ್ ಮಾಡ್ಲಿಕ್ಕೆ ಹೇಳಿದ್ದೀವಿ ಆಫ್ಟರ್ ಒನ್ ವೀಕ್. ಸೊ ಮತ್ತೆ ಬರ್ಲಿಕ್ಕೆ ಹೇಳಿದ್ದೀವಿ ಆಫ್ಟರ್ ಒನ್.
ಸರ್, ಅಂದ್ರೆ ಊಟ ಮಾಡದೇ ಇರುವಂತ ಕಾರಣಕ್ಕೆ ಈ ರೀತಿಯ ಸಮಸ್ಯೆ ಆಯ್ತು ಅನ್ನುವಂಥದ್ದು, ಆ ಅದೇ ಒಂದೇ ಕಾರಣ ಇತ್ತ? ಬೇರೆ ಏನಾದ್ರು ಸಮಸ್ಯೆ ಇತ್ತ ಅವ್ರಿಗೆ? ಜೊತೆಗೆ ಯಾರಿದ್ರು ಅವರು ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆದಾಗ? ಕುಟುಂಬದವ್ರು ಏನಾದ್ರು ಇದ್ರ? ಮಾತನಾಡಿದ್ರೆ ಹೇಗೆ ಅಂತ?
ಇಲ್ಲ, ಕುಟುಂಬದವ್ರು ಇರಲ್ಲ ಅಲ್ಲಿ. Bigboss ಅವ್ರು ಏನಿರ್ತಾರೆ ಅವರೇ ಕರ್ಕೊಂಬರ್ತಾರೆ. ಅಲ್ಲಿ ಸ್ವಲ್ಪ ಇನ್ಚಾರ್ಜ್ ಇನ್ಚಾರ್ಜ್ಗಳಿರ್ತಾರೆ, ಒಂದಿಬ್ರು ಒಂದಿಬ್ಬರಿಂದ ಮೂರು ಜನ ಇನ್ಚಾರ್ಜ್ಗಳಿರ್ತಾರೆ. ಆ ಇನ್ಚಾರ್ಜ್ಗಳೇ ಪ್ರತಿ ಸತಿ ಯಾರೇ ಕಂಟೆಸ್ಟೆಂಟ್ ಆಗಲಿ, ಅಲ್ಲಿ ಕೆಲಸ ಮಾಡೋರಾಗಲಿ, ಯಾರಿಗೆ ಹುಷಾರ್ ತಪ್ಪಲಿ, ಏನೇ ಒಂದು ಹೆಚ್ಚು ಕಡಿಮೆ ಆರೋಗ್ಯ ಸ್ಥಿತಿ ಹೆಚ್ಚು ಕಡಿಮೆ ಏರುಪೇರು ಆಯ್ತಂದ್ರೆ ಇಲ್ಲಿಗೆ ಕರ್ಕೊಂಬರ್ತಾರೆ ಎಲ್ಲರೂ. ಹಾಗಾಗಿ ಕುಟುಂಬದ ಕಡೆಯವ್ರಿಗೆ ಏನು ಇನ್ಫಾರ್ಮ್ ಮಾಡೋದಿಲ್ಲ. ಏನಾದ್ರು ತುಂಬ ಇದಾಯ್ತಂದ್ರೆ ಕುಟುಂಬದ ಕಡೆಯವ್ರಿಗೆ ಇನ್ಫಾರ್ಮ್ ಮಾಡಬಹುದು ಅವರು. ಹಾಗಾಗಿ ಅವ್ರು Bigboss ಅವ್ರದ್ದು ಮತ್ತು ನಮ್ಮ ನಡುವೆ ಮಾತಾಡಿಕೊಂಡು ಅಡ್ಮಿಟ್ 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 ಮಾಡಿಸಿ ಇವತ್ತು ಹಿಮೋಡೈನಮಿಕ್ಲಿ ಸ್ಟೇಬಲ್ ಆಗಿ ಡಿಸ್ಚಾರ್ಜ್ ಆಗಿದ್ದಾರೆ.
ಸರ್, ಈಗ ಅವ್ರಿಗೆ ಮತ್ತೆ ವಾಪಸ್ ಬರೋಕೆ ಹೇಳಿದ್ದೀರಾ? ಅವ್ರಿಗೆ ಮತ್ತೆ ಯಾವ ರೀತಿ ಟ್ರೀಟ್ಮೆಂಟ್ನ ಅವಶ್ಯಕತೆ ಇದೆ? ಸೊ ಏನು ಅನ್ನುವಂಥದ್ದು ಸರ್?
ಮತ್ತು ಆಫ್ಟರ್ ಒನ್ ವೀಕ್ ನಾವು ಮತ್ತೆ ರಿವ್ಯೂ ಮಾಡಲಿಕ್ಕೆ ಹೇಳಿದ್ದೀವಿ. ಸಿ ಸಿ ಬಿ ಸಿ ಕೌಂಟಲ್ಲಿ ಒಂದು ಸ್ವಲ್ಪ ಟೋ ಸಿ ಬಿ ಸಿಯಲ್ಲಿ ಟೋಟಲ್ ಕೌಂಟ್ ಒಂದು ಸ್ವಲ್ಪ ಜಾಸ್ತಿ ಇರೋದ್ರಿಂದ, ಬಾರ್ಡರ್ ಲೈನ್ ಹೈ ಇರೋದ್ರಿಂದ, ಸೊ ಮತ್ತೆ ರಿಪೀಟ್ ಮಾಡ್ಲಿಕ್ಕೆ ಹೇಳಿದ್ದೀವಿ ಆಫ್ಟರ್ ಒನ್ ವೀಕ್. ಸೊ ಮತ್ತೆ ಬರ್ಲಿಕ್ಕೆ ಹೇಳಿದ್ದೀವಿ ಆಫ್ಟರ್ ಒನ್.